ನಮಸ್ಕಾರ, ನಾನು ಮಾಧು ಇಲಾಖೆ MTV ವೀಕ್ಷಕರಿಗೆ ಸ್ವಾಗತ. ದೇವರಹಿಪ್ಪರಗಿ ತಾಲೂಕಿನ ಕೊರವಾರ ಗ್ರಾಮದಲ್ಲಿ ಹೊಸ ವರ್ಷದ ನಿಮಿತ್ತವಾಗಿ ಕ್ರಿಕೆಟ್ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ಬಸವನಗೌಡ ಯಡಿಯಾಪುರ, ಸಾನ್ನಿಧ್ಯ ಕಾಶಿಲಿಂಗ ಚೌಕಿಮಠ, ರಾಜಶೇಖರ್ ಕಟ್ಟಿಮನಿ, ಬಾಪುಗೌಡ ಬಿರಾದಾರ್, ಶೇಖರಗೌಡ ಪೊಲೀಸ್ ಪಾಟೀಲ್, ರಾಜಶೇಖರ್ ಛಾಯಗೋಳ್, ಬಾಪುಗೌಡ ಪೊಲೀಸ್ ಪಾಟೀಲ್ ಹಾಗೂ ಅಪಾರ ಸಂಖ್ಯೆಯ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಂಜುನಾಥ ಸಾತಿಹಳ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಾಗಿ MTV Kannada news ಅನ್ನ ಸಬ್ಸ್ಕ್ರೈಬ್ ಮಾಡಿ.
ವಹಿಸಲಿದ್ದು ಮೋತಿಬಾಯಿ ಟೈಗರ್ಸ್ ಈ ಟೀಮಿನ ಓನರ್ ಆಗಿರ್ತಕ್ಕಂಥ ಹುಮಾಯೂನ್ ಮೋತಿಬಾಯಿ ಅವರು ಹಾಗೂ ಹಡಪದ ವಾರಿಯರ್ಸ್ ಈ ಟೀಮಿನ ಓನರ್ ಆಗಿರ್ತಕ್ಕಂಥ ಮಹೇಶ್ ಹಡಪದವರು, ಹಾಗೆ MI Mulla ಇದರ ಓನರ್ ಆಗಿರ್ತಕ್ಕಂಥ MD Mulla ಇವರು, ಹಾಗೆ AIT tigers Ayub Turkanageri ಇವರು ಮತ್ತು ಮಾಸ್ಟರ್ ಬ್ಲಾಸ್ಟರ್ ಟೀಮಿನ ಓನರ್ ಆಗಿರ್ತಕ್ಕಂಥ MD Pattar, ಅದೇ ರೀತಿ ಬಂಜಾರಾ ಬುಲ್ಸ್ ಟೀಮಿನ ಓನರ್ ಆಗಿರ್ತಕ್ಕಂಥ ಶ್ರೀ ಅರವಿಂದ್ ರಾಠೋಡ್, ಹಾಗೆ ಜೈ ಸೇವಾಲಾಲ್ ಶ್ರೇಯಸ್ ಈ ಟೀಮಿನ ಓನರ್ ಆಗಿರ್ತಕ್ಕಂಥ ಲಕ್ಷ್ಮಣ್ ರಾಠೋಡ್, ಹಾಗೆ ಮುಲ್ಲಾ ವಾರಿಯರ್ಸ್ ಮತ್ತು ನೆಲಗಿ ವಾರಿಯರ್ಸ್ ಟೀಮಿನ ಓನರ್ ಆಗಿರ್ತಕ್ಕಂಥ ಎಲ್ಲು ನೆಲಗಿ. ಎಲ್ಲ ಓನರ್ಗಳು ವೇದಿಕೆಯ ಮುಂಭಾಗದಲ್ಲಿ ಬರಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಈಗ ಮಹಾಸ್ವಾಮಿಗಳು ಮುರುಗೇಂದ್ರ ಮಠ ಇವರ ಅಮೃತ ಹಸ್ತದಿಂದ ಆ ಡಬ್ಬೆಯಲ್ಲಿರ್ತಕ್ಕಂಥ ಚೀಟಿಯನ್ನ ಎತ್ತುವುದರ ಮೂಲಕ ಮೊದಲನೇ ಪಂದ್ಯದ ಎರಡು ಚೀಟಿ, ಎರಡು ಚೀಟಿಯನ್ನ ಎತ್ತಬೇಕಾಗಿ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಓಪನ್ ಮಾಡ್ರಿ ಗುರುಗಳು.
ಪೂಜ್ಯರ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರ ಅಮೃತ ಹಸ್ತದಿಂದ ಚೀಟಿ ಎತ್ತಲಾಗಿದ್ದು, ಮೊದಲನೇದು ನೆಲಗಿ ವಾರಿಯರ್ಸ್ ಮತ್ತು ಇನ್ನೊಂದು ಚೀಟಿ ಮಾಸ್ಟರ್ ಬ್ಲಾಸ್ಟರ್.
ಜೋರಾದ ಚಪ್ಪಾಳೆಯೊಂದಿಗೆ ಆ ಟೀಮಿನ ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸೋಣ. ಇನ್ನು ಈ ಉದ್ಘಾಟನೆಗೊಳ್ಳೋದ್ರಲ್ಲಿ 15 ನಿಮಿಷದಲ್ಲಿ ನೆಲಗಿ ವಾರಿಯರ್ಸ್ ಹಾಗೂ ಮಾಸ್ಟರ್ ಬ್ಲಾಸ್ಟರ್ ಟೀಮಿನ ಎಲ್ಲಾ ಕ್ರೀಡಾಪಟು ಅಲ್ಲಿ ಇರ್ತಕ್ಕಂತ ಎಲ್ಲಾ ಕ್ರೀಡಾಪಟುಗಳು ಮತ್ತು ಕ್ರೀಡಾ ಪ್ರೇಮಿಗಳು ದಯವಿಟ್ಟು ಎಲ್ಲರೂ ಒಂದ್ 5 ನಿಮಿಷ ವೇದಿಕೆ ಮುಂಭಾಗದಲ್ಲಿ ಕುರ್ಚಿಯ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಬಂದು ಇಲ್ಲಿ ಕುತ್ಕೋಬೇಕಾಗಿ ವಿನಂತಿ. ಎಲ್ಲರೂ ಬಾ, ಇಲ್ಲಿರ್ತಕ್ಕಂತ ಎಲ್ಲರೂ ಅಲ್ಲಿ ಇಲ್ಲಿ ಬಂದು ಕುಂದಿರ್ತಾರೆ ಎಲ್ಲರೂ. ಮಹೇಶಣ್ಣ, ಅವ್ರಿಗೆಲ್ಲ ಬಾ ಅಂತ ಹೇಳ್ರಿ, ಬರ್ರಿ ಕುಂದ್ರ.
ಇವತ್ತಿನ ಒಳ್ಳೆಯ ಮುಂಜಾನೆ ಸಮಯದಲ್ಲಿ ಈ ಕೋರ್ವಾರೇಶನ ಪಾದಗಳಲ್ಲಿ ನಮಸ್ಕರಿಸಿ, ಈ ಒಂದು ಹೊಸ ವರ್ಷದ ನಿಮಿತ್ತವಾಗಿ ಕೋರ್ವಾರ ಪ್ರೀಮಿಯಂ ಲೀಗ್ನ, ಯಾಕಂದ್ರೆ ಈ ಕ್ರಿಕೆಟ್ ಪಂದ್ಯ ಇದು ಆಯೋಜನೆ ಮಾಡಿದ್ದಾರೆ. ಈಗ ನಮ್ಮೂರಿನ ಯುವಕರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಗ್ರಾಮಸ್ಥರು, ತಂಡದವರು ಈ ಕ್ರಿಕೆಟ್ ಅನ್ನ ಆಯೋಜನೆ ಮಾಡಿದ್ದಾರೆ. ಈ ಆಯೋಜನೆಗೆ ಈ ವೇದಿಕೆಗೆ ಆಗಮಿಸಿ ನಮ್ಮ ಸಾನ್ನಿಧ್ಯ ವಹಿಸಿದಂಥ ಶಟಸ್ಥಳ ಬ್ರಹ್ಮಿ ಮತ್ತು ಗುರುಗಳಲ್ಲಿ ನಮ್ಮ ನಮಸ್ಕರಿಸಿ, ಹಾಗೂ ಎರಡನೇದಾಗಿ ನಮ್ಮ ಆತ್ಮೀಯರು ಹಾಗೂ ಬಸನಗೌಡ ಪಾಟೀಲ್ ಅವರು ಕೂಡ ಬಿಜೆಪಿ ಧುರೀಣರು, ದೇವರಹಿಪ್ಪರಗಿ ಮತಕ್ಷೇತ್ರ. ಹಾಗೂ ಎರಡನೇದಾಗಿ ಈಗ ರಾಜಶೇಖರ ವಾಯ್ ಕಟ್ಟಿಮನಿ ಅವರು ಬರಬೇಕಾಗಿತ್ತು, ಬಂದಿಲ್ಲ. ಅದರಂತೆ ಕೂಡ ಮತ್ತು ಇನ್ನೋರ್ವ ನಮ್ಮ ಆತ್ಮೀಯರಾದಂಥ ರಾಜಶೇಖರಗೌಡ ಪಾಟೀಲ್, ಈ ಜಿಲ್ಲಾ JDS ಪ್ರಧಾನ ಕಾರ್ಯದರ್ಶಿಗಳು, ಹಾಗೂ ಇನ್ನೋರ್ವ ಆತ್ಮೀಯರಾದಂಥ ಈಗ ರಾಜಶೇಖರ್ ಛಾಯಾಗೋಳ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಭೀಮನಗೌಡ ಸಿದ್ದರೆಡ್ಡಿ ಅವರೇ, ಹಾಗೂ ಶ್ರೀಶೈಲ ತಾಳಿಕೋಟೆ ಅವರೇ, ಹಾಗೂ KR Srinivas ನಮ್ಮ ಆತ್ಮೀಯ ಸಹೋದರ ರೆಡ್ಡಿ ಸರ್ ಅವರೇ, ಹಾಗೂ ಇನ್ನೋರ್ವರು ನಮ್ಮ ಆತ್ಮೀಯರಾಗಿರುವಂಥ ಮಹಾಂತಗೌಡ ಸುಂಬಾಡ್ ಅವರೇ, ಹಾಗೆ ಇಲ್ಲಿ ಸೇರಿದಂಥ ಎಲ್ಲ ಕ್ರೀಡಾ ತಂಡದ ಕ್ರೀಡಾಪಟುಗಳೇ, ಕ್ರೀಡೆ ಅಭಿಮಾನಿಗಳೇ, ಈ ಕ್ರೀಡೆ ನೋಡಲು ಆಗಮಿಸಿದಂಥ ಎಲ್ಲ ಊರಿನ ಪ್ರಮುಖರೇ, ಗಣ್ಯರೇ, ಹಿರಿಯರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ಇವತ್ತಿನ ದಿವಸ ಈಗ ಯುವಕರಲ್ಲಿ ಕ್ರೀಡೆ ಇರಬೇಕು. ಕ್ರೀಡೆ ಇದ್ರೇನೆ ಅದು ಒಂದು ಮನುಷ್ಯಗೂ ಕೂಡ ಒಂದು ಚೈತನ್ಯ ಆಗ್ತದ. ಅದು ಈಗ ತಾವು ಕ್ರೀಡೆ ಹಾಕೋತಿದ್ರ ಸರಿಯಾಗಿ ಈ ಮನುಷ್ಯ ಕೂಡ ಬೆಳವಣಿಗೆ ಆಗ್ತದ. ಕ್ರೀಡೆಯಿಂದ ನಾವು ತಾಲೂಕ ಮಟ್ಟದಿಂದ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆ ಕ್ರೀಡೆಯನ್ನು ಅಳವಡಿಸಿಕೊಂಡು ಎಲ್ಲ ನನ್ನ ಆತ್ಮೀಯ ಯುವಕರು ಸರಿಯಾದ ದೃಷ್ಟಿಯಲ್ಲಿ ಸರಿಯಾದ ಮಾರ್ಗದರ್ಶನ ತೆಗೆದುಕೊಂಡು ಈ ಪ್ರತಿ ಇಂಥ ಹಳ್ಳಿಯಲ್ಲಿ ಕೂಡ ಕ್ರೀಡೆ ಮಾಡ್ತಾರಪ್ಪ ಅಂದ್ರ ಬಹಳ ನನಗೆ ಹೆಮ್ಮೆ ಅನಿಸ್ತದೆ. ಪ್ರತಿ ವರ್ಷ ಕೂಡ ಎಲ್ಲ ನನ್ನ ಅಭಿಮಾನಿಗಳು ಇಂಥ ಕ್ರೀಡೆ ಪಂದ್ಯಾವಳಿಯನ್ನು ಅಳವಡಿಸ್ಕೊಳ್ಬೇಕು. ಎಲ್ಲರೂ ಆತ್ಮೀಯದಿಂದ, ಸ್ನೇಹಿತದಿಂದ, ಯಾರೇ ಗೆಲುವು ಸೋಲು ಏನೇ ಆಗಲಿ, ಇವತ್ತ ಕ್ರೀಡೆ ಇರ್ಬೋದು, ಇವತ್ತ ರಾಜಕೀಯ ಇರ್ಬೋದು, ಗೆಲುವಿನಿಂದ ಸೋಲು ಇರುವೆ, ಸೋಲಿನಿಂದ ಗೆಲುವು ಇರುವೆ. ಗೆಲುವು ಸೋಲು ಯಾರೇ ಗೆಲ್ಲಲಿ ಯಾರೇ ಸೋಲಿ, ನ್ಯಾಯಯುತವಾಗಿ ಕ್ರೀಡೆಯ ಆಟವನ್ನು ಆಡಿ ನಕ್ಕೋತ ಎಲ್ಲರೂ ಆತ್ಮೀಯ ದೃಷ್ಟಿಯಿಂದ ಆಟವನ್ನು ಆಡಿ ಅದು ಮುಂದೆ ತಾವು ಈ ತಾಲೂಕಾ ಜಿಲ್ಲಾ ಮಟ್ಟಕ್ಕ ರಾಜ್ಯ ಮಟ್ಟಕ್ಕ ಹೋಗ್ಲಿ ಅಂತ ತಾವು ಎಲ್ಲರೂ ಆಯ್ಕೆಯಾಗಿ ಫಸ್ಟ್ ಬರಲಿ ಅಂತ ಆಶಿಸುತ್ತಾ ತಮ್ಮೆಲ್ಲ ಕ್ರೀಡೆ ತಂಡದವರಿಗೂ ಕ್ರೀಡೆ ಅಭಿಮಾನಿಗಳಿಗೂ ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಊರಿನ ಗಣ್ಯರಿಗೂ ಹಿರಿಯರಿಗೂ ವೇದಿಕೆ ಮೇಲೆ ಇದ್ದ ಎಲ್ಲ ಗುರುಗಳಿಗೂ ಹಾಗೂ ನನ್ನ ಎಲ್ಲ ಆತ್ಮೀಯ ವೇದಿಕೆ ಮೇಲಿದ್ದ ಗಣ್ಯಾತಿ ಗಣ್ಯರಿಗೂ ಕೂಡ ನನ್ನ ವಂದನೆಯನ್ನು ಸಲ್ಲಿಸುತ್ತಾ ಸಂಕ್ಷಿಪ್ತವಾಗಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೋರ್ವಾರ ಗ್ರಾಮದ ಮಾರುತೇಶನ ಪಾದಗಳಲ್ಲಿ ವಂದಿಸುತ್ತಾ ಈ ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿದಂಥ ಕಾಶಿಲಿಂಗ ಮುತ್ಯರ ಪಾದಗಳಲ್ಲಿ ವಂದಿಸುತ್ತಾ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಬಸನಗೌಡ ಯಡ್ಯಾಪುರ್ ಅವರೇ ಹಾಗೂ ರಾಜು ಛಾಯಗಳವರೇ, ಬಾಪುಗೌಡ ಕಾಕ ಬಿರಾದರ್ ಅವರೇ, MC ಸುಂಬಡ್ ಅವರೇ, ಭೀಮನಗೌಡ ಸಿದ್ದರೆಡ್ಡಿ ಅವರೇ, ಶ್ರೀಶೈಲ್ ತಾಳಿಕೋಟೆಯವರೇ ಹಾಗೂ ಶ್ರೀನಿವಾಸ ರೆಡ್ಡಿ ಅವರೇ, ಈ ಕಾರ್ಯಕ್ರಮ ಒಂದು 1.5 ತಿಂಗಳಿಂದ ಎಲ್ಲ ಹುಡುಗರು ಸೇರಿ ಬಂದಿದ್ರು. ಒಂದು ಟೂರ್ನಮೆಂಟ್ ಮಾಡ್ತೀವಿ ಅಂತ ಹೇಳಿ. ನಾ ಏನಂದೆ, ನೀವು ಟೂರ್ನಮೆಂಟ್ ಮಾಡಿದ್ರೆ ಅದು ತಿಂಗ್ಳುಗಟ್ಲೆ ಹೋಗ್ತದ, ಟೈಮ್ ಅದ ನೋಡ್ರಿ ಹೋಗ್ತಂದೆ. ಇಲ್ಲ, ನಮ್ಮ ಕೆಲಸನೇ ಇಲ್ರಿ, ನಾವು ಅದನ್ನೇ ಮಾಡ್ತೀವಿ ಅಂದ್ರು. ಭಾಳ ಸಂತೋಷ ಆಯ್ತು. ಟೂರ್ನಮೆಂಟ್ಗಳು ಇರ್ಬೇಕು ಹಂಗೆ. ಪ್ರತಿಭೆಗಳು ಹೆಂಗೆ ಬರ್ತಾವ ಅನ್ನೋದಕ್ಕೆ ಹೇಳಕ್ ಆಗಂಗಿಲ್ಲ. ನಿಮಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಇಲ್ಲಿ ಪಡಗನೂರ ಅಲ್ಲೊಂದು ನಮ್ಮೂರು ಶಾಲೆ ಅಂತ ಒಂದು ಸ್ಕೂಲ್ ಅದ. ಆ ಸ್ಕೂಲ್ದಾಗ ಏನಂದ್ರೆ 8ರಿಂದ 10, 12 ಹುಡುಗರು ಇರ್ತಾವ. ಅಲ್ಲಿ ಏನಂದ್ರೆ ಈ ಏಡ್ಸ್ ಆದ ತೀರ್ಕೊಂಡ ಮಕ್ಕಳು ಅಲ್ಲಿ ಇರ್ತಾರ, ಆ ಸ್ಕೂಲ್ದಾಗ ಇರ್ತಾರ. ಅವ್ರಿಗೆ ಯಾರು ಹಿಂದೂ ಇಲ್ಲ ಮುಂದೂ ಇಲ್ಲ, ಯಾರು ನೋಡ್ಕೊಳ್ಳಾರ್ದಕ್ಕೆ ಅಲ್ಲಿ ತಂದು ಬಿಟ್ಟಿರ್ತಾರ. ಅಲ್ಲಿ ಏನಿರ್ತಾವಂದ್ರೆ ಕಾರ್ಯಕ್ರಮಗಳು ಅಂದ್ರೆ ಬರ್ತಡೇ ಮಾಡಕ್ ಹೋಗ್ತಿರ್ತಾರ. ನಾನು ನನ್ನ ಮಗಳ ಬರ್ತಡೇ ಮಾಡಕ್ ಹೋಗಿದ್ದೆ ಅಲ್ಲಿಗೆ. ಹೋದಾಗ ಅಲ್ಲಿ ಎಲ್ಲರೂ ಇತ್ತ ಬರ್ತಡೇ ಮಾಡಕ್ ಹೋದಾಗ ಮಾಡಿದಾಗ ಇದು ಮಾಡ್ತಾರ. ಅಲ್ಲೊಂದು ಹುಡುಗ ಕ್ರಿಕೆಟ್ ಕೋಚಿಂಗ್ ದಿನ ಬಿಜಾಪುರಕ್ಕೆ ಹೋಗಿ ಸಂಜೆಗೆ ಬರ್ತಿದ್ದ. ಆ ಹುಡುಗನ ಭೇಟಿ ಮಾಡಿಸಿದ್ರು. ಮೊನ್ನೆ ಆ ಹುಡುಗ 19 ವರ್ಷದ ಇದಕ್ಕೆ ನಮ್ಮ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ಯಾನ, ನಮ್ಮ ಕರ್ನಾಟಕಕ್ಕೆ ಆಯ್ಕೆ ಆಗ್ಯಾನ. ಅದನ್ನ ನಾವು ಒಂದು ನಮ್ಮೂರ್ಲಿಂದ ಹೋಗ್ಲಿ ಹುಡುಗರು, ಆ ಪ್ರತಿಭೆಯಲ್ಲಿ ಏನ್ ಪ್ರತಿಭೆ, ಯಾವ ಹುಡುಗರಲ್ಲಿ ಏನ್ ಪ್ರತಿಭೆ ಅದ ಅನ್ನೋದು ಏನ್ ಗೊತ್ತಿರ್ತೈತಿ. ಎಲ್ಲರೂ ಓದ್ಬೇಕು, 96 ಬರ್ಬೇಕು, 625ಕ್ಕೆ 625 ತಗೋಬೇಕು ಅಂತ ಹೇಳಿ. ನಮ್ಮ ಊರಾಗ ಈಗ 3 ವರ್ಷದಿಂದ ಒಂದು ಹುಡುಗಿ 625ಕ್ಕೆ 24 ತೊಗೊಂಡಾಳ. ಮೊನ್ನೆ ಒಂದು ಹುಡುಗಿ ಆಕಿನೂ 1 ಮಾರ್ಕ್ಸ್ ಕಡಿಮೆ ತೊಗೊಂಡಾರ. ಅಂಥ ಪ್ರತಿಭೆಗಳನ್ನು ನಮ್ಮ ಊರಾಗ ಅದಾವ. ಈ ಕ್ರಿಕೆಟದಿಂದಾಲಿ ವಾಲಿಬಾಲದಿಂದಾಲಿ ಮಾಡ್ಲಿ. ನಾವು ಮೊದಲು ಅದನ್ನೇ ಮಾಡೀವಿ. ನಾವು ಏನು ಕೆಲಸನೂ ಮಾಡಿಲ್ಲ, ಏನೂ ಮಾಡಿಲ್ಲ, ನಮ್ಮ ಕೆಲಸನೇ ಅದೇ ಇತ್ತು. ಈಗೆಲ್ಲ ಟೈಮ್ ಸಿಗ್ಲಾರ್ದಂಗೆ ಆಗೈತಿ. ಮೊದಲು ಒಂದು 30-40 ಮಂದಿ ಇದ್ದೆವು, ನಮ್ಮ ಕೆಲಸನೇ ಇರ್ತಿದ್ದಿಲ್ಲ. ಬರೇ ವಾಲಿಬಾಲ್ ಆಡೋದು, ಕ್ರಿಕೆಟ್ ಆಡೋದು. ಮುಂಜಾನೆ ವಾಲಿಬಾಲ್ ಆಡಿದ್ರೆ ಸಂಜೆನೆ ಕ್ರಿಕೆಟ್ ಆಡೋದು, ಹಂಗೆ ಮಾಡ್ತಿದ್ದೆವು. ಅದಕ್ಕೆ ಈಗ ಹೆಚ್ಚಿನ ನಡಬರ್ಕ್ ಬಂದಾಗಿತ್ತು ಸ್ಪೋರ್ಟ್ಸ್. ಎಲ್ಲ ಹುಡುಗರು ಬರೇ ಮೊಬೈಲ್ ತೊಳೆದು ಮನ್ಯಾಗ ಕುಂಡ್ರದು, ಅದು ಯಾವ್ಯಾವ ಗೇಮ್ ಅದಾವ ಗೇಮ್ ಆಡೋದು, ರೊಕ್ಕ ಖಲಾಸ್ ಮಾಡೋದು ಮಾಡ್ಕೋತ ಕೂತಿದ್ರು. ಈಗ ಹೊಸ ಹುಡುಗರು ಈಗ ಟೂರ್ನಮೆಂಟ್ ಮಾಡೋದು ಇದು ಮಾಡೋದು ಅದ. ನಿಮಗೆಲ್ಲ ಸಪೋರ್ಟ್ ನಮ್ಮ ಕಡೆದಿಂದ ಇರ್ತೈತಿ. ನೀವೇನೇ ಮಾಡ್ರಿ, ಒಳ್ಳೇದು ಮಾಡ್ರಿ. ಆದ್ರೆ ಒಂದೇ ಏನಂದ್ರ, ನಾವು ಆಡಾಗ ಜಗಳ ಭಾಳ ಇದ್ದು, ಬರೇ ಜಗಳನೇ ಮಾಡೋದು. ನಮ್ಗೆ ಅಲ್ಲಿ ಊರಾಗ ಆ ಊರಾಗ ಹೋದಾಗ ಅವ್ರು ನಮ್ಗೆ ಸೋಲಿಸಿ ಕಳ್ಸಿದ್ರು, ನಾವು ಬಂದಾಗ ಇಲ್ಲಿ ಸೋಲಿಸಿ ಕಳಿಸ್ಬೇಕು ಅನ್ನೋದು ಒಂದೇ ತಲೆಯಾಗಿರ್ತಿತ್ತು. ಕಂಡಪಟ್ಟಿ ಜಗಳ ಮಾಡಿವಿ, ಕಂಡಪಟ್ಟಿ. ಆದ್ರೆ ಈ ಸಿದ್ಧ ನಿಮ್ಮ ಮನಸ್ಥಿತಿ ಚೇಂಜ್ ಆಗೈತಿ. ಯಾರೂ ಜಗಳ ಮಾಡಬೇಡ್ರಿ, ಯಾರೂ ಇದು ಮಾಡಬೇಡ್ರಿ. ನ್ಯಾಯಯುತವಾಗಿ ಯಾರು ಗೆದಿತಾರ ಅವ್ರನ್ನ ಗೆದಸಂತ ವ್ಯವಸ್ಥೆ ಮಾಡಿರ್ತತ್ತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲೆ ಆಸೀನರಾದ ನಮ್ಮೂರಿನ ಚೌಕಿಮಠದ ಶ್ರೀಗಳಾದ ಕಾಶಿಲಿಂಗ ಶಿವಾಚಾರ್ಯರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ಹಾಗೂ ನನ್ನ ಯಾವತ್ತೂ ಕ್ರೀಡಾ ಅಭಿಮಾನಿಗಳೇ ಹಾಗೂ ಹಿರಿಯರೇ, ಸಹೋದರರೇ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮೂರನೇ ಬಾರಿ ನಾವು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಹಮ್ಮಿಕೊಂಡಿದ್ದಾರೆ ಯುವಕರು.
ಕ್ರೀಡೆಯಿಂದ ಮನಸ್ಸು ಉಲ್ಲಾಸಗೊಳ್ತದ, ವ್ಯಕ್ತಿತ್ವ ವಿಕಸನಗೊಳ್ತದ, ಹಲವಾರು ಪ್ರಯೋಜನಗಳು ಕ್ರೀಡೆಯಿಂದ ಅದಾವು. ಮೊಬೈಲ್ ಯುಗದೊಳಗೂ ಈ ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟವರು ಯುವಕರು ನಡೆಸ್ಕೊಂಡು ಏನ್ ಬರ್ತಾ ಇದ್ದಾರ, ಇದು ಇನ್ನಷ್ಟು ಬೆಳೀಲಿ. ಕೋರವಾರ ಗ್ರಾಮದಲ್ಲಿ ಸಾಕಷ್ಟು ಕ್ರೀಡೆಗಳು ಮತ್ತು ಈ ಜಾತ್ರಾ ನಿಮಿತ್ತವಾಗಿಯೂ ಕೂಡ ವಾಲಿಬಾಲ್ ಟೂರ್ನಮೆಂಟ್ನು ಹಮ್ಮಿಕೋಬೇಕಂತ ಹೇಳಿ ಯುವಕರು ಮಾತಾಡ್ತಾ ಇದ್ದಾರ. ಅದೂ ಆಗಲಿ. ಪ್ರತಿ ವರ್ಷ ಈ ತರ ಕ್ರೀಡೆಗಳು ನಡೆಯುವುದರಿಂದ ಯುವಕರ ಮನಸ್ಥಿತಿಗಳು ಬದಲಾಗ್ತದ, ಯುವಕರ ವ್ಯಕ್ತಿತ್ವ ವಿಕಸನಗೊಳ್ತದ, ಹಲವಾರು ಪ್ರಯೋಜನಗಳು ಅದಾವ. ಅದಕ್ಕೆ ಇಲ್ಲಿ ಮತ್ತು ಇನ್ನೊಂದು ಒಳ್ಳೆಯ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾನು ಕಲ್ಕೇರಿಯಲ್ಲಿ ಕ್ಯಾಂಪಿಗೆ ರಕ್ತದಾನ ಶಿಬಿರಕ್ಕೆ ಹೋಗ್ಬೇಕಂತ ಹೇಳಿ ಮಾಡಿದ್ದೆ. ನಮ್ಮ ಸಹೋದರ ಏನಂದ, ಅಲ್ಯಾಕೆ ಮಾಡ್ತಿದ್ದಿ, ಇಲ್ಲೇ ಊರೊಳಗೊಂದು ಮಾಡಲ್ಲ ಕ್ಯಾಂಪ್ ಅಂತ ತಿಳ್ಕೊಂಡು ಅಂದಾಗ ಎಲ್ಲ ನಮ್ಮ ಗುರುಗಳಿಗೆ ಈ ಕಮಿಟಿಯ ಸದಸ್ಯರಿಗೆಲ್ಲ ಕೇಳ್ಕೊಂಡೆ, ಇಲ್ರಿ ಮಾಡ್ರಿ ಅಣ್ಣೋರ, ಇಲ್ಲೇ ನಾವು ಮಾಡೋಣ ಅಂತ ತಿಳ್ಕೊಂಡು ನಾವು ಸಹಕಾರ ಕೊಡ್ತೀವಿ ಅಂತ ತಿಳ್ಕೊಂಡು ಅಂದ್ರು. ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸುವಂತ ಕೆಲಸವನ್ನು ಮಾಡ್ರಿ. ನಮ್ಮೂರಲ್ಲೆಲ್ಲ ಎಲ್ಲೇ ನೀವು ಹೋದ್ರು ನಿಮ್ಗೆ ಅವಕಾಶ ಸಿಕ್ಕರೆ ಪ್ರತಿ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಲಿಕ್ಕೆ ಒಬ್ಬ ಸದೃಢ ಯುವಕಗೆ ಸಾಧ್ಯ ಅದ. ರಕ್ತದಾನ ನೀವು ಎಷ್ಟು ಮಾಡ್ತೀರಿ ಅಷ್ಟು ಜೀವಗಳನ್ನು ಉಳಿಸ್ಲಿಕ್ಕೆ ಸಾಧ್ಯ ಅದ. ಒಂದು ರಕ್ತದಿಂದ 4 ಮಂದಿ ಉಳಿಯುವಂತ ಸಾಧ್ಯತೆ ಅದ. ಅದಕ್ಕೆ ಹೆಚ್ಚಿನ ಒತ್ತು ನಂದು ಏನಪ್ಪಾ ಅಂದ್ರೆ ರಕ್ತದಾನ ಮಾಡ್ರಿ, ಜೀವಗಳನ್ನು ಉಳಿಸ್ರಿ. ನಾನು ಶ್ರೀಗಳ ಮಠಕ್ಕೆ ನಿನ್ನೆ ಹೋಗಿದ್ದೆ. ಮೊದಲನೇದು ನಂದೇ ಇರಲಿ, ನಾ ಕೊಡ್ತೀನಿ ಅಂತ ಹೇಳಿ ಶ್ರೀಗಳು ಹೇಳಿದ್ದಾರೆ. ಗುರುಗಳಿಗೆ ಆಲ್ರೆಡಿ ಹೋಗಿ ಬಂದಿದ್ದಾರೆ. ಅದಕ್ಕ ಯಾರಿಗೀ ಏನೂ ಆಗೋದಿಲ್ಲ. ನಿಮ್ಮ HB check ಮಾಡ್ತಾರ, ಕರೆಕ್ಟ್ ಇದ್ರೆ ತಗೋತಾರ, ಇಲ್ಲ ಅಂತ ತಗೊಳಲ್ಲ. ಅದಕ್ಕ ಪ್ರತಿಯೊಬ್ರು ರಕ್ತದಾನ ಮಾಡ್ರಿ. ರಕ್ತದಾನ ಮಾಡೋದ್ರಿಂದ ಜೀವಗಳನ್ನು ಉಳಿಸುವಂತ ಶಕ್ತಿ ಅದ. ಈಗ ನಮ್ಮ ಮನೆಯೊಳಗೆ ಒಬ್ರಿಗೆ ಯಾರಿಗಾರ ಆರಾಮ ಇದ್ದಿದ್ದಿಲ್ಲ. ಸಪೋಸ್ ನನ್ನ ಸೊಸಿಗೆ ಒಂದ್ಸಲ ಡೆಲಿವರಿ ಆಗಿತ್ತು, ಮಗು ತೀರ್ಕೊಂಡಿತ್ತು. ಆ ಟೈಮ್ನಾಗ ರಕ್ತದಾನ ಮಾಡ್ಲಿಕ್ಕ ಅವ್ರು ನಮ್ಮ ಸಡ್ಕನ ಒಬ್ಬ ಗೆಳೆಯರು ಬಂದಿದ್ದ, ಕರ್ಕೊಂಡ್ ಬಂದ್ರು. ಆದ್ರ ಅವ ಬರೇ ರಕ್ತ ನೋಡಿದಕ್ಕೆ ಚಕ್ರ ಬಂದು ಬಿದ್ದ. ಅಂತ ಪ್ರಮೇಯಗಳು ಆಗ್ತಾವ. ಆ ಟೈಮ್ನೊಳಗೆ ನಾನು ಹೋಗಿ ರಕ್ತ ಹುಡುಕಾಡ್ಬೇಕ, ಆ ಗ್ರೂಪ್ ಸಿಗ್ಲಿಲ್ಲ. ಓ ಪಾಸಿಟಿವ್ ನಂದೇ ಇತ್ತು, ಹೋಗಿ ನಾ ಕೊಟ್ಟಿದ್ದಕ್ಕ ಆ ತಾಯಿ ಬದುಕಿದ್ರು. ಅದಕ್ಕೆ ಇಂಥ ಇನ್ನೊಂದು ಸಮಸ್ಯೆ ಅಂದ್ರೆ ಒಬ್ಬನಿಗೆ ಡೆಂಗ್ಯೂ ಆಗಿತ್ತು. ಆ ಟೈಮ್ನಾಗೂ ಹೋಗಿ ನಾನು ರಕ್ತ ಕೊಟ್ಟೆ, ಆ ಮಗು ಬದುಕ್ತು. ಅದಕ್ಕೆ ನಮ್ಮ ಮನೆಯಲ್ಲಿ ಆದಂತ ಪರಿಸ್ಥಿತಿ ಬೇರೆಯವರಿಗೆ ಆಗಬಾರದು, ಹುಡುಕ್ಯಾಡಬಾರ್ದು. ಆ ಬ್ಲಡ್ ಗುಂಪ್ ಬ್ಯಾಂಕ್ನೊಳಗೆ ರಕ್ತ ಇತ್ತಂದ್ರ ಇದು ಗೌರ್ಮೆಂಟ್ನವರೇ ತೊಗೊಂಡು ಹೋಗ್ತಾರ. ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಬೇರೆಯದವರಿಗೆ ನಮ್ಮಿಂದ 4 ಮಂದಿಗೆ ಒಳ್ಳೇದಾಗ್ಲಿ, ಒಳ್ಳೇದಾಗುವಂತ ಕೆಲಸ ನಾವು ನೀವೆಲ್ಲ ಮಾಡೋನು. ಏನಾದರೂ ಆಗುವ ಮೊದಲು ಮಾನವನ ಆಗು ಅಂತ ಹೇಳಿ ಬಸವಣ್ಣವ್ರು ಹೆಂಗ್ ಹೇಳಿದಾರ, ನಾವ್ ಏನಾದ್ರೂ ಆಗ್ಬೋದು, ಮೊದಲು ಮಾನವರಾಗಬೇಕು. ಯಾಕೆ ಮಾನವರಾಗ್ಬೇಕಂದ್ರೆ ನಾವು ಮಾನವ ಕುಲದೊಳಗೆ ಹುಟ್ಟಿವಿ. ಅದಕ್ಕೆ ಹೇಳಿದಾರ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿದ್ದಾರೆ. ಆ ಧರ್ಮ ಈ ಧರ್ಮ ಇಲ್ಲ, ಯಾವ ಧರ್ಮಗಳಿಲ್ಲ, ಯಾವ ಜಾತಿಗಳು ಬೇರೆ ಬೇರೆ ಇರ್ಬೋದು, ನಮ್ಮ ಮತ ಒಂದೇ, ನಮ್ಮ ಕುಲ ಒಂದೇ. ನಾವು ಮಾನವ ಕುಲದೊಳಗೆ ಹುಟ್ಟಿವಿ, ಮಾನವರಾಗಿ ಬದುಕೋಣ. ಮಾನವ ಇದರ ಅರ್ಥ ಏನಪ್ಪಾ ಅಂದ್ರೆ ಮಾತನಾಡುವವ, ಮಾತನಾಡುವವ ಹಾಗೂ ನಗಿಸುವವ. ನ ಅಂದ್ರೆ ನಗಿಸುವವ, ವ ಅಂದ್ರೆ ವಂದಿಸುವವ. ಇದು ಮಾನವ ಕುಲದ ಒಂದು ತತ್ವ ಅದ. ಅದಕ್ಕೆ ಏನಾದರೂ ಆಗು, ಮೊದಲು ಮಾನವನಾಗು ಅಂತ ಹೇಳಿದ್ದಾರೆ. ನನ್ನ ಮಾತು ಈ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಕಮಿಟಿ ತಂಡದ ಸದಸ್ಯರಿಗೆ ಹಾಗೂ ಹಿರಿಯರಿಗೂ ವೇದಿಕೆ ಮೇಲೆ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಅದರಂತೆ ರಕ್ತದಾನ ಮಾಡ್ರಿ, ಜೀವಗಳನ್ನು ಉಳಿಸ್ರಿ. ಧನ್ಯವಾದಗಳು.
ಇವತ್ತಿನ ಕೋರ್ವಾರ ಗ್ರಾಮದಲ್ಲಿ ಹೊಸ ವರ್ಷದ ನಿಮಿತ್ತವಾಗಿ Korwar Premium League Young Star League season 3ದ ವೇದಿಕೆ ಮೇಲಿದ್ದಂಥ ಚೌಕಿ ಮಠದ ಸ್ವಾಮಿಗಳ ಪಾದಗಳಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಊರಿನ ಹಿರಿಯರು, ನನ್ನ ಆತ್ಮೀಯರಾದಂಥ ಶೇಖರಗೌಡ ಪಾಟೀಲ್ರವರೇ, ಈ ಮೈದಾನ ಸೇವೆಯನ್ನು ಮಾಡಿದಂಥ ಬಾಪುಗೌಡ ಬಿರದಾರ್ರವರೇ, ಮಾಂತಗೌಡ ಸುಂಬಡವರೇ, ಮತ್ತು ನನ್ನ ಆತ್ಮೀಯ ಗೆಳೆಯ ಮತ್ತು ಪಾರ್ಟ್ನರ್ ಆದಂಥ ಕೆ ಶ್ರೀನಿವಾಸ್ ಅವರೇ, ಈ ಊರಿನ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಾಜಗೌಡ ಛಾಯಾಗೌಡವರೇ, ಭೀಮನಗೌಡ ಸಿದ್ದರೆಡ್ಡಿಯವರೇ, ಶ್ರೀಶೈಲ್ ತಾಳಿಕೋಟಿಯವರೇ ಮತ್ತು ಈಗ ತಾನೇ ಮಾತಾಡಿದ ಕ್ರೀಡಾಪಟು ಹುಮಾಯೂನ್ ಮೋತಿಯವರೇ, ಇವತ್ತಿನ ದಿನ ನನಗೆ ಭಾಳ ಸಂತೋಷ ಆಯ್ತು. ಯಾಕಂದರೆ ಇವತ್ತು ಕೋರ್ವಾರ ಗ್ರಾಮದಲ್ಲಿ ಮೊದಲು ಫಸ್ಟಿಗೆ ಬಂದವರು KEBದವ್ರು ಬಂದಿದ್ರು. ಬಂದ ಮೇಲೆ ಹಿಂದಗಡೆ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಲಿಲ್ಲ. ಆದ್ಮೇಲೆ ಹಿಂದಗಡೆ ಇವರು ಕೋರ್ವಾರದವ್ರು ಎಲ್ಲರೂ ಬಂದ ಮೇಲೆ ನಾ ಹೇಳಿದೆ, ಇಲ್ರಿ ಫಸ್ಟ್ ಪ್ರೈಸ್ ನಿಮಗೆ ಹಾಕಿವ್ರಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ನನಗೆ ಭಾಳ ಸಂತೋಷವಾಯಿತು. ಇವತ್ತು ಒಂದು ಈ ಕಲಿಯುಗದಲ್ಲಿ ಇವತ್ತು ಏನು ಅದ ಕೋರ್ವಾರದಲ್ಲಿ ಏನು ನೀವು ಕ್ರಿಕೆಟ್ ಏನು ಹಮ್ಮಿಕೊಂಡಿದ್ದೀರಿ, ಸೀಸನ್ 3 ಏನು ಹಮ್ಮಿಕೊಂಡಿದ್ದೀರಿ, ಇದನ್ನೇನದಲ್ಲ ಕಂಟಿನ್ಯೂ ನೀವು ಸೀಸನ್ 4, ಸೀಸನ್ 5, ಸೀಸನ್ 6 ಮಾಡ್ಕೊತ ಹೋಗ್ರಿ. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಇವತ್ತು ಮಾವ ಪಾನ್ ಪರಾಗ್ ತಿಂದು ಯುವಕರು ಎಷ್ಟು ಕೆಳ್ಳಾಕತ್ತಾರೆ ಅನ್ನೋದು ನಿಮಗೆ ಗುರುತದ ವಿಷಯ ಅದ. ಈ ಕ್ರಿಕೆಟ್ ಆಡುವುದರಿಂದ ನಿಮ್ಮ ದೈಹಿಕ ಶಕ್ತಿ, ಈ ಬಾಪುಗೌಡರು ಬಿರದಾರರು ನಿನಗೆ ಹೇಳಿದ್ರು ಅದ್ರ ಬಗ್ಗೆ, ದೈಹಿಕ ಶಕ್ತಿ ನಿಮ್ಮ ಬಾಡಿ ಬಿಲ್ಡಪ್ ಆಗಿ ಒಂದು ಆರೋಗ್ಯದಕ್ಕೆ ಹೆಲ್ತ್ is wealth ಅನ್ನಂತ ಇದಾಗುತ್ತೆ. ಇವತ್ತು ಅದನ್ನೇ ಏನದಲ್ಲ ಸೀಸನ್ 4ನು ನೀವು ಕಂಟಿನ್ಯೂ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕೋರ್ವಾರದ ಎಲ್ಲ ಮುಖಂಡರಿಗೂ ಮತ್ತು ಕ್ರೀಡಾಪಟುಗಳಿಗೆ ನಾನು ರಿಕ್ವೆಸ್ಟ್ ಮಾಡಿ ಹೇಳಕತ್ತೀನಿ. ಅದೇ ರೀತಿಯಾಗಿ ಇವತ್ತ ಕ್ರಿಕೆಟ್ದಲ್ಲಿ ನೀವೇನದಲ್ಲ ಇವತ್ತೇನು ಕ್ರೀಡಾಪಟು ಇವರು ಹೇಳಿದ್ರು, ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ರಕ್ತದಾನ ಶಿಬಿರ ಇವತ್ತು ಇಟ್ಟಿದ್ದಾರೆ ಅಂದ್ರೆ ದಾನಿಗಳಲ್ಲಿ ರಕ್ತದಾನ ಶಿಬಿರ ಬಹಳ ಯೋಗ್ಯವಾದಂತ ದಾನಿದೆ ಅದು.
ಇವತ್ತು 101 ಮಂದಿಗೆ ಏನು ಇಟ್ಟದಕ್ಕ ಅದಕ್ಕೆ ನನಗ ಬಹಳ ಸಂತೋಷವಾಯ್ತು. ಅದು ಏನದಲ್ಲ, ಒಬ್ಬೊಬ್ಬರಿಗೆ ಸಿಗಲಾರ್ದಕ್ಕೆ ಎಷ್ಟೋ ಮಂದಿ ಡೆತ್ ಆದದ್ದು ಉಂಟು. ಇವತ್ತು ನೀವು ಏನದಲ್ಲ ಇದು ಕೊಟ್ಟದ್ದು, ಇದು ಕ್ರಿಕೆಟ್ ಆಡೋರಿಗೂ ಮತ್ತು ಇದೊಂದು ಒಳ್ಳೆಯ ಕೋರ್ವಾರದ ಒಂದು ಸಂದೇಶ ಹೋಗ್ತದ. ಅದು ಏನದಲ್ಲ ಕೋರ್ವಾರದ ಏನದಲ್ಲ ಕೋರುವವರು ವಾರ, ಕೋರವಾರ ಎಷ್ಟು ಒಳ್ಳೆ ಊರಿನ ಹೆಸರು ನಿಮ್ಗಾದ ಅಂತ ಅನ್ನೋದು ತಿಳ್ಕೊಳ್ರಿ. ಕೋರುವವರು ವರ, ಕೋರವಾರ, ಇಂಥ ಊರಿನಲ್ಲಿ ಒಂದು ರಕ್ತದಾನ ಶಿಬಿರ ನೀವು ಮಾಡಿದ್ದು ನನಗೆ ಬಹಳ ಸಂತೋಷವಾಯಿತು. ಅದೇ ರೀತಿಯ ಈ ಕ್ರಿಕೆಟ್ ಬಗ್ಗೆ ಹೇಳ್ಬೇಕಂದ್ರೆ 18ನೇ ಶತಮಾನದಲ್ಲಿ ಇಂಗ್ಲೆಂಡ್ನಲ್ಲಿ ಹುಟ್ಟಿದ್ದು ಕ್ರಿಕೆಟ್. ಹುಟ್ಟಿ ಏನದಲ್ಲ 1932ರಲ್ಲಿ ಏನದಲ್ಲ ಇಂಗ್ಲೆಂಡು ಮತ್ತು ಇಂಡಿಯಾ ಮ್ಯಾಚ್ ಏನದಲ್ಲ ಪ್ರಾರಂಭವಾಯಿತು. 1983ರಲ್ಲಿ ಕಪಿಲ್ ದೇವರು ಏನದಲ್ಲ ಕ್ಯಾಪ್ಟನ್ ಇದ್ದಾಗ ವಿಶ್ವ ಕಪ್ ಪಡೆದಂತ ಇಂಡಿಯಾ ಆವಾಗ ಏನದಲ್ಲ ವಿಶ್ವ ಪಡಿತು. 2007ರಲ್ಲಿ, 2011ರಲ್ಲಿ ಮತ್ತು 2024ರಲ್ಲಿ T20 ಅದರಲ್ಲಿ ಕೂಡ ಏನದಲ್ಲ ನಡೀತು. ಇದು ಏನದಲ್ಲ 11 ಮಂದಿ ಇದ್ದಂತ ಆಟ, ಮೈದಾನ, ಒಂದು ಬ್ಯಾಟು ಮತ್ತು ಒಂದು ಚೆಂಡು, 6 ವಿಕೆಟ್ಗಳು ಇದ್ದಂತ ಈ ಏನದಲ್ಲ ಆಟ ಇವತ್ತು ಯುವಕರಿಗೆ ಮತ್ತು ಎಷ್ಟೇ 70 ವರ್ಷ 80 ವರ್ಷ ಇವತ್ತು ಕ್ರಿಕೆಟ್ ಆದಪ್ಪ ಅಂದ್ರೆ ಬಿಡೋದಿಲ್ಲ. ಅವತ್ತಿನ ದಿನ ಏನದಲ್ಲ ಮುಂದೆ ಬಂದು ಕುಂತು ಅವಾಗ ಕ್ರಿಕೆಟ್ ಆದಪ್ಪ ನಾ ಇವತ್ತು ಎಲ್ಲಿಗೆ ಬರೋದಿಲ್ಲ ಅಂತ. ಇದು ಏನದಲ್ಲ ಆಟಗಳಲ್ಲಿ ಇದು ಕ್ರಿಕೆಟ್ ಏನದಲ್ಲ ಒಂದು ಒಳ್ಳೆ ಆಟ ಆಗ್ತದ. ಅದ್ರ ಸಲುವಾಗಿ ನಾನು ಇಷ್ಟೇ ಹೇಳ್ತಾ ಇರೋದು, ಮುಂದಿನ ಸೀಸನ್ 4 ಏನದಲ್ಲ ನೀವು ಮಾಡ್ತಿರಲ್ಲ, ಅದೇ ರೀತಿಯಾಗಿ ನಾನು ಮೊದಲನೇ ಬಹುಮಾನ ಕೂಡ ಇವತ್ತೇ ಏನದಲ್ಲ ಇದು ಮಾಡ್ತೀನಿ, 51,000 ಏನದಲ್ಲ ನಿಮಗೆ ಕೊಡ್ತೀನಿ ಅಂತನಂತ ಮಾತನ್ನ ಹೇಳಿ ಇವತ್ತಿನ ದಿನ ಏನು ಈ ಮೈದಾನ ಏನದಲ್ಲ ಕೊಟ್ಟಿದ್ದಾರೆ ರಾಜಶೇಖರ್ ಗೌಡ್ರು, ಈ ಏನದಲ್ಲ ಬಾಪು ಗೌಡ್ರು, ಛಾಯಾಗೌಡರು ಎಲ್ಲರೂ ಕೂಡಿ ಏನದಲ್ಲ ಒಂದಾಗಿ ಇಷ್ಟೇನದಲ್ಲ ಪ್ರೋತ್ಸಾಹ ಕೊಟ್ಟು ಕ್ರೀಡಾಪಟುಗಳೇನು ಮಾಡ್ತೀರಿ. ನನ್ನ ವತಿಯಿಂದ ಈ ಕೋರವಾರದ ಎಲ್ಲ ಮುಖಂಡರುಗಳಿಗೂ ಮತ್ತು ನಿನವೊಂದು ಈ 8 ಆಟಗಳನ್ನು ಏನು ಆಡ್ತೀರಿ, 8 ಆಟದ ಮಾಲೀಕರಿಗೂ ಕೂಡ ನಾನು ಏನದಲ್ಲ ಧನ್ಯವಾದಗಳನ್ನು ಕೂಡ ಹೇಳ್ತೇನೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ರೈಸ್ ಕೊಟ್ಟವರು ಇವತ್ತು ಬಂದಿಲ್ಲ ಅಂತ ಹೇಳಿದ್ರು, ಅವರಿಗೂ ಕೂಡ ನಾನು ತುಂಬಾ ನನ್ನ ವತಿಯಿಂದ ತುಂಬಾ ಏನದಲ್ಲ ಧನ್ಯವಾದಗಳನ್ನು ಕೂಡ ಹೇಳಿ ಇವತ್ತೇನದಲ್ಲ ಸ್ಟಾರ್ಟ್ ಮಾಡಿ ನಾನು ಇನ್ನೊಂದು ಹೇಳ್ತಾ ಅದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತೇನದಲ್ಲ ನಮ್ಮ ಶೇಖರಗೌಡರು ಬಹಳ ಚಂದ ಹೇಳಿದ್ರು, ಇವತ್ತು ಕ್ರೀಡಾಪಟುಗಳ ಪ್ರತಿಭೆ ಆಡಿದಾಗ ಗುರ್ತಾಗ್ತದೆ. ಇವತ್ತು ನಾನು ಇಷ್ಟೇ ಹೇಳ್ತಾ ಇರೋದು, ಇವತ್ತು ಕೋರವಾರದಿಂದ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಆಗಲಿ, ಸ್ಟೇಟ್ ಲೆವೆಲ್ ಆಗಲಿ, ಇಂಟರ್ನ್ಯಾಷನಲ್ ಲೆವೆಲ್ ಆಗಲಿ ಹೋದ ಆ ಪ್ರತಿಭೆ ಏನದಲ್ಲ ಸಿಗ್ತದ. ಶ್ರೀಮಾನ್ ಕ್ರೀಡಾಪಟುಗಳು ಆ ಪ್ರತಿಭೆಯನ್ನು ನೋಡಿ ಅವರಿಗೆ ಟ್ರೈನಿಂಗ್ಗೆ ಏನೇ ಇತ್ತಪ್ಪ ಅಂತಂದ್ರು ಅದಕ್ಕೂ ಕೂಡ ನಾನು ಸಹಾಯ ಮಾಡ್ತೀನಿ ಅಂತನಂತ ಮಾತನ್ನು ಹೇಳಿ ಇವತ್ತೇನು ಕರೆಸಿ ನನಗೆ ಸನ್ಮಾನ ಮಾಡಿ ಇವತ್ತೇನದಲ್ಲ ಹನುಮಾನ್ ಟೆಂಪಲ್ ನಿಂತ ಇಲ್ಲಿವರೆಗೆ ಏನದಲ್ಲ ಎಲ್ಲ ಮುಖಂಡರು ಕೂಡ ಸನ್ಮಾನ ಮಾಡಿ ಒಳ್ಳೆ ಏನದಲ್ಲ ಕಾರ್ಯಕ್ರಮವನ್ನು ರೂಪಿಸಿದ್ದಕ್ಕೆ ಇಲ್ಲಿನ ಕ್ರೀಡಾಪಟುಗಳಿಗೂ ಕ್ರೀಡಾ ಮಾಲೀಕರಿಗೂ ಇಲ್ಲಿ ಎಲ್ಲ ಮುಖಂಡರುಗಳಿಗೂ ವಂದನೆ ಮಾಡಿ ನನ್ನ 4 ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.